ಈಗ ಮೊದಲಿಗೆ, ಯಾಕಂದ್ರೆ 10 ದಿನ ಅದ, ಪಾರ್ವತಿ ಜಗನ್ನಾಥ್ ಧುಮ್ಮನ್ಸರು ಅವ್ರ ವೇದಿಕೆಗೆ ಬರಬೇಕು. ಅವ್ರು ಬಂದು ಆಶೀರ್ವಾದ ಪಡ್ಕೊಂಡಿದ ಮೇಲೆ ಮಲ್ಲಮ್ಮ ಆರ್ ಪಾಟೀಲ್ ತಾಯಿಯವರು, ಆ ನಂತರ ಬಸವರಾಜ್ ಮರಿ ಅಣ್ಣವರು ಪ್ರತ್ಯೇಕ ಪ್ರತ್ಯೇಕ ಬಂದು ಆಶೀರ್ವಾದ ಪಡ್ಕೋ. ನೀವು ಅಕ್ಕನ ಬಳಗದವ್ರು ಎಲ್ಲ ಬರ್ರಿ, ಒಂದೈತೆ ಬರ್ರಿ ಪಟ್ಟ. ವಿಶ್ವಗುರು ಬಸವಣ್ಣನವರಿಗೆ ಬಸವಾದಿ ಶಿವಶರಣರಿಗೆ ಕಲ್ಯಾಣ ಕ್ರಾಂತಿ ವಿಜಯಲಕ್ಷ್ಮಿಗೆ
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.
ದಿಗ್ಗೆ ಮೇಡಮ್ ಅವರೇ ಬರ್ರಿ.
ನೀವು ಅಧ್ಯಕ್ಷ.
ಆಗಲಿ, ಎಷ್ಟು ಮಂದಿ ಹಿಡಿತಾರೋ ಅಷ್ಟೇ.
ಬರ್ರಿ, ಇಲ್ಲ ಕರೆಕ್ಟ್. ಈ ಕಡೆ, ಈ ಕಡೆ. ಇಲ್ಲ, ಕರೆಕ್ಟ್ ಅದ. ವಿಶ್ವಗುರು ಬಸವಣ್ಣನವರಿಗೆ, ಬಸವಾದಿ ಶಿವಶರಣರಿಗೆ, ಸದ್ಗುರು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರಿಗೆ ಕಲ್ಯಾಣ ಕ್ರಾಂತಿ ವಿಜಯೋತ್ಸವಕ್ಕೆ ಶರಣು ಶರಣ.
ಜಯವಾಗಲಿ. ದಶಮಿಗೆ ಜಯವಾಗಲಿ.
ಮಲ್ಲಮ್ಮ ಪಾಟೀಲ್. ವಿಶ್ವಗುರು ಬಸವಣ್ಣನವರಿಗೆ ಬಸವಾದಿ ಶಿವಶರಣರಿಗೆ ಬಸವ ಸಂಸ್ಕೃತಿ ಅಭಿಯಾನಕ್ಕೆ
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.
ಮರಿ ಅಣ್ಣವ್ರೆ, ಬರ್ರಿ. ಬರ್ರಿ, ಬರ್ರಿ, ಬರ್ರಿ. ಎಲ್ಲ ಅಧ್ಯಕ್ಷರು ಬರ್ರಿ. ಎಲ್ಲ ಎಲ್ಲ. ಹಾ, ಸಂಗಮಕರ್
ಬರ್ರಿ ಮೇಡಮ್, ಬರ್ರಿ. ಬರ್ರಿ, ಬರಲ್ಲ ಸರ್.
ಈ ಎಲ್ಲ ಏರಿಯಾದಾಗ ಒಬ್ರಿಗೆ ಒಪ್ಪಿಸ್ರಿ. ಕರೆಕ್ಟ್.
ಬರ್ರಿ ಬರ್ರಿ ಬರ್ರಿ.
ಬರ್ರಿ.
ಇವತ್ತಿನ ಡಾಕ್ಟರ್ ಎಂ.ಎಂ. ಕಲಬುರ್ಗಿ ಅವರ ಸ್ಮರಣೆ ಜೊತೆಗೆ ಬಸವ ಸಂಸ್ಕೃತಿ ಅಭಿಯಾನದ ಪೂರ್ವಭಾವಿ ಸಭೆ, ಅದಲ್ಲದೆ ಇಲ್ಲಿವರೆಗೆ ಪೂಜ್ಯರ ಸನ್ನಿಧಾನದಲ್ಲಿ ನಡೆದಿರ್ತಕ್ಕಂಥ ಈ ಸಭೆಯ ಈಗ ಮಂಗಲಗೊಳ್ತಾ ಇದೆ. ಪೂಜ್ಯ ಅಪ್ಪಗಳವರಿಗೂ ಬಂದಂತಹ ಎಲ್ರಿಗೂ ಅನಂತ ಶರಣಾರ್ಥಿಗಳನ್ನ ತಿಳಿಸ್ತಾ ಈಗ ಎಲ್ಲರೂ ಎದ್ದು ನಿಂತ್ಕೊಳ್ಳಿ.
ಬಸವಣ್ಣನೇ ತಾಯಿ ಬಸವಣ್ಣನೇ ತಂದೆ ಬಸವಣ್ಣನೇ ಪರಮ ಬಂಧು ಎನಗೆ, ವಸುದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀವಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣಸತಿ ಲಿಂಗಪತಿ ಹರ ಹರ ಮಹಾದೇವ ಬಸವ. ವಿಶ್ವಗುರು ಬಸವಣ್ಣನವರಿಗೆ, ವೀರ ವೈರಾಗ್ಯನಿಧಿ ಅಕ್ಕ ಮಹಾದೇವಿ ತಾಯಿಯವರಿಗೆ, ಸದ್ಗುರು ಚನ್ನ ಬಸವೇಶ್ವರರಿಗೆ, ಡಾಕ್ಟರ್ ಎಂ.ಎಂ. ಕಲಬುರ್ಗಿ ಅವರಿಗೆ, ಬಸವ ಸಂಸ್ಕೃತಿ ಅಭಿಯಾನಕ್ಕೆ, ಕಲ್ಯಾಣ ಕ್ರಾಂತಿ ವಿಜಯೋತ್ಸವಕ್ಕೆ ಎಲ್ಲರಿಗೂ ಶರಣ ಶರಣ.